ಓಂ ನಮಃ ಶಿವಾಯ. ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವಭಕ್ತರಿಗೆ ನರಕ ಇಲ್ಲ ಎಂಬ ಚಿತ್ರದ ಗೀತೆಯನ್ನು ಹೇಳುತ್ತಾ ಇವತ್ತು ಮಹಾಶಿವರಾತ್ರಿ ಹಬ್ಬದ ಕುರಿತು ಮಾಹಿತಿಯನ್ನು ವಿಡಿಯೋ ಮೂಲಕ ನಾನು ಹಂಚಿಕೊಳ್ಳುತ್ತಿದ್ದೇನೆ. ಆತ್ಮೀಯ ಸ್ನೇಹಿತರೆ, ಬಂಧುಗಳೇ ಹಾಗೂ ವೀಕ್ಷಕರೇ, ಪುಣ್ಯಕ್ಷೇತ್ರ ಯೂಟ್ಯೂಬ್ ಚಾನೆಲ್ಗೆ ಸುಸ್ವಾಗತ. ಮಹಾಶಿವರಾತ್ರಿ ಹಬ್ಬವು ಹಿಂದೂ ಧರ್ಮದ ಹಬ್ಬಗಳಲ್ಲಿ ಮುಂಚೂಣಿಯಲ್ಲಿ ಬರುತ್ತದೆ. ಶೈವ ಪಂಥ ಅಥವಾ ನಮ್ಮ ಕರ್ನಾಟಕದಲ್ಲಿ ವೀರಶೈವ ಲಿಂಗಾಯತ ಸಮುದಾಯದವರಿಗೆ ಈ ಹಬ್ಬವು ಪ್ರಮುಖ ಹಬ್ಬವೆನಿಸಿಕೊಂಡಿದೆ. ಮಹಾಶಿವರಾತ್ರಿಯು ನಮ್ಮ ಕರ್ನಾಟಕ ಮಾತ್ರವಲ್ಲದೆ ದೇಶಾದ್ಯಂತ ಆಚರಿಸಲಾಗುತ್ತದೆ. ಈ ಹಬ್ಬವು ಹಿಂದೂ ಕ್ಯಾಲೆಂಡರಿನ ಮಾಘ ಮಾಸದ ಕೃಷ್ಣ ಚತುರ್ದಶಿಯ ದಿನದಂದು ಆಚರಿಸಲಾಗುತ್ತದೆ. ಈ ವರ್ಷ ನಡೆಯುತ್ತಿರುವ ಮಹಾಕುಂಭಮೇಳವು ಮಹಾಶಿವರಾತ್ರಿ ಹಬ್ಬದ ದಿನದಂದು ಕೊನೆಗೊಳ್ಳುತ್ತದೆ. ಆತ್ಮೀಯ ವೀಕ್ಷಕರೇ, ಈಗಾಗಲೇ ಕುಂಭಮೇಳದ ಕುರಿತು ಪ್ರತ್ಯೇಕ ವಿಡಿಯೋವನ್ನು ಮಾಡಿರುತ್ತೇನೆ. ಈ ವಿಡಿಯೋದಲ್ಲಿರುವ ಡಿಸ್ಕ್ರಿಪ್ಷನ್ ಲಿಂಕನ್ನು ಕ್ಲಿಕ್ ಮಾಡಿ ಕುಂಭಮೇಳದ ವಿಡಿಯೋವನ್ನು ನೀವು ನೋಡಬಹುದು. ಈ ವರ್ಷದ ಮಹಾಶಿವರಾತ್ರಿ ಹಬ್ಬವು ಫೆಬ್ರವರಿ ಇಪ್ಪತ್ತಾರು ಎರಡು ಸಾವಿರ ಇಪ್ಪತ್ತೈದರಂದು ಆಚರಿಸಲಾಗುತ್ತದೆ. ಈ ಹಬ್ಬವು ಭಾರತ ದೇಶ ಮಾತ್ರವಲ್ಲದೆ ನೇಪಾಳ ಮತ್ತು ಶ್ರೀಲಂಕಾ ದೇಶಗಳಲ್ಲಿ ಸರ್ಕಾರಿ ರಜೆಯಾಗಿ ಘೋಷಿಸಲಾಗಿದೆ. ಈ ಹಬ್ಬವನ್ನು ಶಿವ ಪಾರ್ವತಿ ದೇವಿಯನ್ನು ವಿವಾಹವಾದ ದಿನವಾಗಿ ಮತ್ತು ಶಿವನ ದೈವಿಕ ನೃತ್ಯವೆನಿಸಿಕೊಂಡ ತಾಂಡವ ನೃತ್ಯವನ್ನು ಮಾಡಿದ ದಿನವಾಗಿ ಸ್ಮರಿಸೋ ಜೊತೆಗೆ ಶಿವಭಕ್ತರು ಶಿವನನ್ನು ಆರಾಧಿಸುತ್ತಾರೆ. ಹಿಂದೂ ಧರ್ಮದಲ್ಲಿ ಅನೇಕ ಹಬ್ಬಗಳು ಬೆಳಗಿನ ಸಮಯದಲ್ಲಿ ಆಚರಿಸಿದರೆ ಮಹಾಶಿವರಾತ್ರಿ ಹಬ್ಬವು ರಾತ್ರಿಯ ಸಮಯದಲ್ಲಿ ಆಚರಿಸುತ್ತಾರೆ. ಮಹಾಶಿವರಾತ್ರಿ ಹಬ್ಬವು ಮನುಷ್ಯ ತನ್ನ ಜೀವನದಲ್ಲಿ ಹಾಗೂ ಪ್ರಪಂಚದಲ್ಲಿ ಕತ್ತಲು ಮತ್ತು ಅಜ್ಞಾನದ ಮೇಲೆ ಜಯಿಸುವುದು ಎಂದು ಅರ್ಥೈಸಲಾಗಿದೆ. ಮಹಾಶಿವರಾತ್ರಿ ಹಬ್ಬದ ದಿನದಂದು ಶಿವನನ್ನು ನೆನೆದು ಮತ್ತು ಶ್ಲೋಕ ಹಾಗೂ ಮಂತ್ರಗಳನ್ನು ಉಚ್ಚರಿಸುತ್ತಾ ಉಪವಾಸವನ್ನು ಕೈಗೊಳ್ಳೋ ಜೊತೆಗೆ ಧ್ಯಾನವನ್ನು ಭಕ್ತಾದಿಗಳು ಮಾಡುತ್ತಾರೆ. ನಿಷ್ಠಾವಂತ ಶಿವಭಕ್ತರು ಇಡೀ ರಾತ್ರಿ ಜಾಗರಣೆಯನ್ನು ಮಾಡುತ್ತಾರೆ. ಭಕ್ತಾದಿಗಳು ಹತ್ತಿರದ ಶಿವ ದೇವಾಲಯಕ್ಕೆ ಭೇಟಿಯನ್ನು ಕೊಡುತ್ತಾರೆ. ಇನ್ನು ಕೆಲವರು ಶಿವನ ಹನ್ನೆರಡು ಜ್ಯೋತಿರ್ಲಿಂಗವಿರುವ ಕ್ಷೇತ್ರಗಳಿಗೆ ಭೇಟಿಯನ್ನು ಕೊಡುತ್ತಾರೆ. ಈ ಹಿಂದೆ ಶಿವನ ಹನ್ನೆರಡು ಜ್ಯೋತಿರ್ಲಿಂಗಗಳ ಕುರಿತು ವಿಡಿಯೋವನ್ನು ಮಾಡಿರುತ್ತೇನೆ. ಶಿವನ ಹನ್ನೆರಡು ಜ್ಯೋತಿರ್ಲಿಂಗಗಳ ವಿಡಿಯೋವನ್ನು ಈಗಿನ ವಿಡಿಯೋದಲ್ಲಿರುವ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕನ್ನು ಕ್ಲಿಕ್ ಮಾಡಿ ನೀವು ನೋಡಬಹುದು. ಈ ಹಬ್ಬವು ಕ್ರಿಸ್ತಪೂರ್ವ ಐದನೇ ಶತಮಾನದಲ್ಲಿ ಹುಟ್ಟಿಕೊಂಡಿತ್ತು.
ಕಾಶ್ಮೀರ ಶೈವಪಂಥದಲ್ಲಿ ಈ ಹಬ್ಬವನ್ನು ಹರ್ರಾತ್ರಿ ಅಥವಾ ಹೇ ರಾತ್ ಅಥವಾ ಹೇಯ ರಾತ್ ಎಂದು ಕಾಶ್ಮೀರದಲ್ಲಿರುವ ಶಿವಭಕ್ತರು ಕರೆಯುತ್ತಾರೆ. ಮಹಾಶಿವರಾತ್ರಿ ಹಬ್ಬದ ದಿನದಂದು ಜನರು ಶಿವ ದೇವಾಲಯಗಳಲ್ಲಿ ಪಂಚಾಕ್ಷರಿ ಮಂತ್ರವಾದ ಓಂ ನಮಃ ಶಿವಾಯ ಮಂತ್ರವನ್ನು ಇಡೀ ದಿನ ಜಪಿಸುತ್ತಾರೆ. ಶಿವಭಕ್ತರು ಶಿವನನ್ನು ಕೊಂಡಾಡುತ್ತಾ ಶಿವನ ಚಾಲೀಸಾವನ್ನು ಇಡೀ ದಿನ ಜಪಿಸುತ್ತಾರೆ. ಮಹಾಶಿವರಾತ್ರಿ ಹಬ್ಬದ ಬಗ್ಗೆ ಹಲವು ಪುರಾಣಗಳಾದ ಸ್ಕಂದ ಪುರಾಣ, ಲಿಂಗಪುರಾಣ ಮತ್ತು ಪದ್ಮಪುರಾಣದಲ್ಲಿ ಉಲ್ಲೇಖವಾಗಿದೆ. ಸಮುದ್ರ ಮಂಥನದ ಸಮಯದಲ್ಲಿ ದೇವ ಮತ್ತು ದಾನವರು ಅಮೃತವನ್ನು ಪಡೆದುಕೊಳ್ಳಬೇಕೆಂಬ ಆಶಯದಿಂದ ವಾಸುಕಿ ಸರ್ಪವನ್ನು ಹಗ್ಗವಾಗಿ ಬಳಸಿ ಮಂದಾರ ಪರ್ವತವನ್ನು ಕಡಗೋಲನ್ನಾಗಿ ಮಾಡಿಕೊಂಡರು. ಅಮೃತ ಕ್ಷೀರಸಾಗರದಿಂದ ಬರುವ ಮೊದಲು ಹಾಲಾಹಲ ಕ್ಷೀರಸಾಗರದಿಂದ ಉತ್ಪತ್ತಿಯಾಯಿತು. ಇದರಿಂದ ಲೋಕಕ್ಕೆ ವಿನಾಶವಾಗಬಹುದೆಂದು ದೇವತೆಗಳು ಮತ್ತು ದಾನವರು ಹೆದರಿದರು. ಅಪಾಯವನ್ನು ಅರಿತ ಶಿವದೇವರು ಹಾಲಾಹಲವನ್ನು ನುಂಗೇ ಬಿಟ್ಟರು. ಇದರ ಪರಿಣಾಮವಾಗಿ ಹಾಲಾಹಲ ಶಿವನ ಗಂಟಲಿನಲ್ಲಿ ಸೇರಿಕೊಂಡಿತು ಹಾಗೂ ಶಿವನಿಗೆ ನೀಲಕಂಠ ಎಂಬ ಬಿರುದು ಬಂತು. ಶಿವದೇವರು ಲೋಕ ಕಲ್ಯಾಣಕ್ಕಾಗಿ ಹಾಲಾಹಲವನ್ನು ಕುಡಿದ ದಿನವನ್ನೇ ಶಿವರಾತ್ರಿ ಹಬ್ಬವಾಗಿ ಆಚರಿಸುತ್ತಾರೆ. ಹಿಮಾಚಲ ಪ್ರದೇಶದ ಮಂಡಿ ಪಟ್ಟಣದಲ್ಲಿ ಮಹಾಶಿವರಾತ್ರಿ ಹಬ್ಬವನ್ನು ಆಚರಿಸಲಾಗುತ್ತಿದ್ದು, ಮಹಾಶಿವರಾತ್ರಿ ಹಬ್ಬವನ್ನು ಮಂಡಿ ಶಿವರಾತ್ರಿ ಉತ್ಸವವಾಗಿ ಆಯೋಜಿಸುತ್ತಾರೆ. ಮಹಾಶಿವರಾತ್ರಿ ಹಬ್ಬವನ್ನು ತಮಿಳುನಾಡು ರಾಜ್ಯದ ತಿರುವಣ್ಣಾಮಲೆ ಜಿಲ್ಲೆಯಲ್ಲಿರುವ ಶ್ರೀ ಅರುಣಾಚಲೇಶ್ವರ ದೇಗುಲದಲ್ಲಿ ಅದ್ಧೂರಿಯಾಗಿ ಆಚರಿಸಲಾಗುತ್ತದೆ. ಕನ್ಯಾಕುಮಾರಿ ಜಿಲ್ಲೆಯಲ್ಲಿ ಶಿವರಾತ್ರಿ ದಿನದ ಪ್ರಯುಕ್ತವಾಗಿ ಶಿವಭಕ್ತರು ಹನ್ನೆರಡು ದೇಗುಲಗಳಿಗೆ ಕಾಲ್ನಡಿಗೆಯಲ್ಲಿ ಹೋಗಿ ಭೇಟಿ ನೀಡುವ ಆಚರಣೆಯನ್ನು ನಡೆಸಿಕೊಂಡು ಬರುತ್ತಿದ್ದು, ಹನ್ನೆರಡು ದಿನ ದೇವಾಲಯಗಳನ್ನು ಭೇಟಿ ನೀಡುವ ಆಚರಣೆಯನ್ನು ಶಿವಾಲಯ ಓಟಂ ಎಂದು ಕರೆಯುತ್ತಾರೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಶಿವದೇವರಿಗೆ ಸಂಬಂಧಪಟ್ಟ ದೇಗುಲಗಳಿಗೆ ಶಿವರಾತ್ರಿ ಹಬ್ಬದ ದಿನದಂದು ಭಕ್ತಾದಿಗಳು ಭೇಟಿ ನೀಡುತ್ತಿದ್ದು, ಶಿವದೇವರಿಗೆ ಸಂಬಂಧಿಸಿದ ದೇವಾಲಯಗಳಿಗೆ ಭಕ್ತಾದಿಗಳು ಭೇಟಿ ನೀಡುವ ಪುಣ್ಯಕ್ಷೇತ್ರಗಳು ಯಾವುವು ಎಂದರೆ.
ಆಂಧ್ರ ಪ್ರದೇಶ ಹಾಗೂ ತೆಲಂಗಾಣದಲ್ಲಿ ಶಿವರಾತ್ರಿ ಹಬ್ಬವನ್ನು ಅದ್ಧೂರಿಯಾಗಿ ಆಚರಿಸುತ್ತಾರೆ. ವಿಶೇಷ ಪೂಜೆಗಳನ್ನು ಅಮರಾವತಿ, ಭೀಮಾವರಂ, ದ್ರಾಕ್ಷಾರಾಮಂ ಮೊದಲಾದ ಸ್ಥಳಗಳಲ್ಲಿ ಕೈಗೊಳ್ಳುತ್ತಾರೆ. ಭಕ್ತಾದಿಗಳು ವಿಶೇಷ ಪೂಜೆಗಳಿಗಾಗಿ ತೆಲಂಗಾಣ ರಾಜ್ಯದಲ್ಲಿರುವ ಹನುಮಕೊಂಡ ಜಿಲ್ಲೆ ಹನುಮಕೊಂಡ, ಕೇಸಾರಗುಟ್ಟ ಶಿವ ದೇವಾಲಯ ಕೇಸಾರಗುಟ್ಟ, ಪಾನಗಲ್ ಛಾಯಾ ಸೋಮೇಶ್ವರ ದೇವಾಲಯ ಪಾನಗಲ್, ಕೋಯಲನುಪಾಕ ಮೊದಲಾದ ಸ್ಥಳಗಳಲ್ಲಿ ಶಿವ ದೇವಾಲಯಕ್ಕೆ ಭಕ್ತಾದಿಗಳು ತೆರಳುತ್ತಾರೆ. ನೇಪಾಳಿನ ರಾಜಧಾನಿಯಾದ ಕಠ್ಮಂಡುವಿನ ಪಶುಪತಿನಾಥ್ ದೇವಾಲಯದಲ್ಲಿ ಶಿವರಾತ್ರಿಯ ದಿನದಂದು ಭಕ್ತಾದಿಗಳ ಜನಸಾಗರವೇ ನೆರೆದಿರುತ್ತದೆ. ಶೈವ ಪಂಥದಲ್ಲಿ ಉಪವಾಸವನ್ನು ಸಾಂಪ್ರದಾಯಿಕವಾಗಿ ಶಿವದೇವರ ಪೂಜೆಗೆ ಸಂಬಂಧಿಸಿರುತ್ತದೆ. ಶಿವಭಕ್ತರು ಶಿವರಾತ್ರಿ ಹಬ್ಬದ ದಿನ ಆಹಾರವನ್ನು ಸೇವಿಸದೆ ಶಿವನನ್ನು ಸ್ಮರಿಸುತ್ತಾ ದೇವರಿಗೆ ಸಮರ್ಪಿಸುತ್ತಾರೆ. ಶಿವಭಕ್ತರು ಶಿವರಾತ್ರಿಯ ಮಾರನೇ ದಿನ ಸೂರ್ಯೋದಯಕ್ಕೆ ಮುನ್ನ ತಮ್ಮ ಉಪವಾಸವನ್ನು ಮುಕ್ತಾಯಗೊಳಿಸುತ್ತಾರೆ. ಮಹಾಶಿವರಾತ್ರಿ ಹಬ್ಬದ ಕುರಿತು ಮಾಹಿತಿಯನ್ನು ವಿಡಿಯೋ ಮೂಲಕ ನೀಡಿದ್ದು, ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ. ಧನ್ಯವಾದಗಳು. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ಈ ವಿಡಿಯೋವನ್ನು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಅದರಲ್ಲಿರುವ ಆಲ್ ನೋಟಿಫಿಕೇಷನ್ ಕಾಲಮನ್ನು ಕ್ಲಿಕ್ ಮಾಡೋದನ್ನು ತಪ್ಪದೆ ಮರೆಯಬೇಡಿ.